ಅಡೆ ಮೀನಿನ ಸಾಂಬಾರು ಯಾವ ರೀತಿ ಮಾಡಿ ತೋರಿಸ್ತೇನೆ ಇವತ್ತು. ಅಡೆ ಮೀನು ತಗೊಂಡಿದ್ದೇನೆ. ಅಡೆ ಮೀನಿನ ಸಾಂಬಾರು ಮಾಡು ಇವತ್ತೊಂದು. ಕ್ಲೀನ್ ಮಾಡಿ ಆಯಿತು ಅಡೆ ಮೀನನ್ನು. ಉಪ್ಪು ಮತ್ತು ಅರಶಿನ ಹಾಕಿ ಮಿಕ್ಸ್ ಮಾಡಿ ಆಯಿತು. ಎರಡು ಸ್ಪೂನ್ ಕೊಕೊನಟ್ ಆಯಿಲ್ ತಗೊಂಡಿದ್ದೇನೆ. ಹದಿನೈದು ಬಾಡಿಗೆ ಮೆಣಸು ತಗೊಂಡಿದ್ದೇನೆ. ಫ್ರೈ ಮಾಡಬೇಕು ಚೆನ್ನಾಗಿ. ಎರಡು ಸ್ಪೂನ್ ಕೊತ್ತಂಬರಿ ಬೀಜ, ಅರ್ಧ ಸ್ಪೂನ್ ಜೀರಿಗೆ ಫ್ರೈ ಮಾಡಬೇಕು. ಸ್ವಲ್ಪ ಮೆಂತೆ ಫ್ರೈ ಮಾಡಬೇಕು. ಸ್ವಲ್ಪ ಪೆಪ್ಪರ್ ಫ್ರೈ ಮಾಡಬೇಕು. ಸ್ವಲ್ಪ ಓಂಕಾಳು, ಹುಣಸೆ ಹುಳಿ ಸ್ವಲ್ಪ, ಸ್ವಲ್ಪ ತೆಂಗಿನ ತುರಿ ತಗೊಂಡಿದ್ದೇನೆ. ಸ್ವಲ್ಪ ನೀರು ಹಾಕಬೇಕು, ನೀರು ಹಾಕಿ ರುಬ್ಬಬೇಕು. ಗ್ರೈಂಡ್ ಮಾಡಿ ಆಯಿತು. ಹಿಟ್ಟು ಮಸಾಲೆ ಹಾಕಬೇಕು, ಅರಶಿನ ಹಾಕಬೇಕು, ಮಿಕ್ಸ್ ಮಾಡಬೇಕು. ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಹಸಿಮೆಣಸಿನಕಾಯಿ, ಸ್ವಲ್ಪ ಶುಂಠಿ ಈಗ ಹಾಕಬೇಕು. ಸ್ವಲ್ಪ ಉಪ್ಪು ಹಾಕಬೇಕು. ಈಗ ಮೀನು ಹಾಕಬೇಕು. ಹೀಗೆ ತಿರುಗಿಸಿಡಬೇಕು. ಎರಡು ನಿಮಿಷದಲ್ಲಿ ಮೀನು ಬೇಯುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಬೇಕು. ಅಡೆ ಮೀನು ಸಾಂಬಾರು ರೆಡಿ ಆಯಿತು. Prameeksha Shetty channel please subscribe ಮಾಡಿ ಆ್ಯಂಡ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ.